ಜೆಡಿಎಸ್ ನಾಯಕ ಕೆ ಅನ್ನದಾನಿ ಮಾಡಿರುವ ಆರೋಪಕ್ಕೆ ಮಳವಳ್ಳಿ ಶಾಸಕ ಪಿ.ಎಂ.ನರೇಂದ್ರಸ್ವಾಮಿ ಉತ್ತರ ನೀಡಬೇಕೇ ಹೊರತು ಉತ್ತರಿಸಲು ಅಥವಾ ಮಾತನಾಡಲು ಕಾಂಗ್ರೆಸ್ ಎಸ್ಸಿ ಎಸ್ಟಿ ಜಿಲ್ಲಾಧ್ಯಕ್ಷ ಶ್ರೀಧರ್ ನೈತಿಕತೆ ಇಲ್ಲ ಎಂದು ಜೆಡಿಎಸ್ ಎಸ್ಸಿ ಎಸ್ಟಿ ಜಿಲ್ಲಾಧ್ಯಕ್ಷ ಎಸ್.ಡಿ.ಜಯರಾಂ ಕೆಂಡಕಾರಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಪರಿಶಿಷ್ಟ ವಿಭಾಗದ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಅನ್ನದಾನಿ ಅವರ ವಿರುದ್ಧ ಶ್ರೀಧರ್ ಹೇಳಿಕೆಯನ್ನು ಖಂಡಿಸುತ್ತೇವೆ ಎಂದರು. ಅನ್ನದಾನಿ ಅವರು ಮಾಡಿದ ಆರೋಪ ಪಿ.ಎಂ.ನರೇಂದ್ರ ಸ್ವಾಮಿ ಅವರ ವಿರುದ್ಧ ಮಾತ್ರವಲ್ಲ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಎಲ್ಲ ಸಮಿತಿಗಳ ಭ್ರಷ್ಟಾಚಾರದ ವಿರುದ್ಧವಾಗಿದೆ. ಅವರ ಸಮಿತಿಯಲ್ಲಿ ಭ್ರಷ್ಟಾಚಾರ ನಡೆದಿಲ್ಲವೆಂದಾದರೆ ಅವರೇ ಮಾಧ್ಯಮದ ಮೂಲಕ ಹೇಳಿಕೆ ನೀಡಲಿ ಎಂದು ಸವಾಲೆಸೆಯಲಿ ಎಂದು ಸವಾಲು ಹಾಕಿದರು. ಅನ್ನದಾನಿ ಅವರ ವಿರುದ್ಧ ಏಕವಚನದಲ್ಲಿ ಮಾತನಾಡಿರುವುದು ಶ್ರೀಧರ್ ಅವರಿಗೆ ಶೋಭೆ ತರುವುದಿಲ್ಲ. ನಿಮ್ಮ ನಾಯಕರಿಗೆ ಧೈರ್ಯವಿದ್ರೆ ಉತ್ತರ ನೀಡಲಿ, ಇಲ್ಲವಾದಲ್ಲಿ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಬಂದು ಪ್ರಮಾಣ ಮಾಡಲಿ ಎಂದು ತಾಕೀತು ಮಾಡಿದ್ರು. ಪಿಎಂ ನರೇಂದ್ರ ಸ್ವಾಮಿ ಅವರ ತಮ್ಮ ಸ್ವಾರ್ಥಕ್ಕೆ ಪರಿಶಿಷ್ಟ ಜನಾಂಗವನ್ನು ಬಳಸಿಕೊಂಡು ಮೋಸವೆಸಗುತ್ತಿದ್ದಾರೆ. ಅಧಿಕಾರದ ಅಮಲಿನಿಂದ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಚುನಾವಣೆ ಎದುರಿಸಿದ್ದಲ್ಲಿ ಕ್ಷೇತ್ರದ ಜನತೆ ತಕ್ಕ ರೀತಿಯಲ್ಲಿ ಉತ್ತರ ನೀಡಲಿದ್ದಾರೆ ಎಂದರು. ಗೋಷ್ಠಿಯಲ್ಲಿ ಜೆಡಿಎಸ್ ವಕ್ತಾರೆ ಪದ್ಮಾವತಿ, ನಗರಸಭಾ ಸದಸ್ಯೆ ಮೀನಾಕ್ಷಿ ಪುಟ್ಟಸ್ವಾಮಿ, ನವೀನ್ ಕುಮಾರ್, ವೇಣುಗೋಪಾಲ್, ಶಂಕರ್ ಇದ್ದರು. ವರದಿ ಗಿರೀಶ್, ಮಂಡ್ಯ.
ಸತ್ಯಕ್ಕೆ ದೂರವಾದದ್ದು. ಇವತ್ತು ಏನು ಸಾಹಿತ್ಯ ಸಮ್ಮೇಳನದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಇದು ಜಗಜ್ಜಾಹೀರಾಗಿದೆ. ಒಳಗೆ ಮುಸುಕಿನ ಗುದ್ದಾಟ ಅಧ್ಯಕ್ಷರ ವಿರುದ್ಧ, ಎಲ್ಲ ಕಮಿಟಿ ವಿರುದ್ಧ ನಡೀತಾ ಇದೆ. ಅವತ್ತು ಒಟ್ಟಾಗಿ ಸೇರ್ಕೊಂಡು ಎಲ್ಲ ಮಾಡಿ ಇವತ್ತು ಯಾವುದೇ ರೀತಿಯಾದ ಲೆಕ್ಕನೂ ಜೋಶಿಯವರು, ಅಧ್ಯಕ್ಷರು ಜೋಶಿಯವರು ಲೆಕ್ಕನೂ ಕೊಡ್ದೇನೆ ಜಿಲ್ಲಾಡಳಿತಕ್ಕೆ ಕಣ್ಣಿಗೆ ಕೆಸರೆರಚುವಂಥ ಒಂದು ಕೆಲಸನ ಮಾಡಿಕೊಂಡು ಲೆಕ್ಕ ಕೊಡ್ಬೋದಿತ್ತಲ್ವಾ? ನೀವೆಲ್ಲ ಕಮಿಟಿನೂ ಮಾಡಿದ್ರಿ, ಎಲ್ಲ ಮಾಡಿದ್ರಿ. ಇವತ್ತು ಚೈನಾ ಪೆಂಡಲ್ ಹಾಕ್ಸ್ಬಿಟ್ಟು ಒಂದು ಅಡಿಗೆ 68 ರೂಪಾಯಿ ಅಂದರೆ ಯಾವ ಲೆಕ್ಕದಲ್ಲಿ ನೀವು ಒಂದು ಅಡಿಗೆ 68 ರೂಪಾಯಿ ಅಂತ ಲೆಕ್ಕ ಕೊಟ್ಟಿದ್ದೀರಾ? ಅದು ಇದು ಒಂದೇ ಸಮಿತಿ ಅಂತಲ್ಲ, ಎಷ್ಟು ಸಮಿತಿ ಇದೆ ಅಷ್ಟು ಸಮಿತಿನಲ್ಲೂ ಭ್ರಷ್ಟಾಚಾರ ಆಗಿದೆ. ಅದನ್ನ ಮುಂದಿನ ದಿವಸ ಅದು ಬೆಳಕಿಗೆ ಬಂದೇ ಬರುತ್ತೆ. ಅದು ಹೋರಾಟ ನಡೀತಾನೆ ಇದೆ, ಕೇಸ್ಗಳಾಗಿದ್ದಾವೆ. ಒಂದು ನಮ್ಮ ಮಂಡ್ಯಕ್ಕೆ ಒಂದು ಸಾಹಿತ್ಯ ಸಮ್ಮೇಳನ ತಗೊಂಬಂದವರು ರವಿ ಚಾಮಲಾಪುರವರು. ಚಾಮಲಾಪುರವರ ಒಂದು ಹೆಸರೇ ಇರಲಿಲ್ಲ ಅಲ್ಲಿ. ಅದು ಒಂದು ಕಾರಣನೇ. ಯಾಕೆಂದ್ರೆ ತಗೊಂಬಂದವರು ಅವರು ಚಾಮಲಾಪುರವರು. ಚಾಮಲಾಪುರವ್ರನ್ನ ಲೆಕ್ಕಕ್ಕೆ ಇಲ್ದಂಗೆ ಅಲ್ಲಿ ಸಮ್ಮೇಳನ ನಡೀತು. ಅದು ಸ್ವಲ್ಪ ಬೇಜಾರಾಯಿತು ನಮ್ಗೆಲ್ಲರಿಗೂ. ಏನೇ ಆಗಿರಲಿ, ಇವತ್ತು ಸಾಹಿತ್ಯ ಸಮ್ಮೇಳನ ಮಾಡಿ ಲೆಕ್ಕ ಕೊಡದೆ ಅದ್ರ ಒಳ ನೀವು ಮೂಲ ತಿಳ್ಕೊಳ್ದೇನೆ ಈ ರೀತಿ ಆರೋಪ ಮಾಡೋದು ಅಂದಾನಿ ಅಣ್ಣವ್ರ ಮೇಲೆ ಖಂಡನೀಯ. ನಾವೆಲ್ಲರೂ ಖಂಡಿಸ್ತೀವಿ. ಇದೇ ರೀತಿ ಮುಂದುವರೆದ್ರೆ ನಾವು ಮುಂದಿನ ದಿವಸದಲ್ಲಿ ನಿಮ್ಮ ವಿರುದ್ಧ ಅಥವಾ ನಿಮ್ಗೆ ಯಾರೆಲ್ಲ ಹೇಳಿಕೆ ಕೊಡ್ತಾ ಇದ್ದೀರೋ ಅವ್ರ ವಿರುದ್ಧ ನಾವು ಉಗ್ರವಾದ ಹೋರಾಟವನ್ನ ನಾವು ಮಾಡಬೇಕಾಗತ್ತೆ.
ಹಕ್ಕು ನಿಮ್ಗೆ ಇರುವುದಿಲ್ಲ. ನಮ್ಮ ನಾಯಕರು ಮಾಡಿರುವ ಆರೋಪ ನಿಮ್ಮ ನಾಯಕರು ಒಬ್ಬರ ಮೇಲಲ್ಲ, ಎಲ್ಲ ಕಮಿಟಿಗಳಲ್ಲಿ ಅತ್ಯಂತ ಭ್ರಷ್ಟಾಚಾರವಾಗಿದೆ ಎಂದು ತಿಳಿಸಿರುತ್ತಾರೆ. ಗಮನದಲ್ಲಿಟ್ಕೊಳ್ಳಿ, ನೀವು ಭ್ರಷ್ಟಾಚಾರ ಮಾಡದೆ ಸತ್ಯವಾಗಿ ನಡೆದಿದ್ರೆ ನಿಮ್ಮ ನಾಯಕರ ಮೂಲಕ ಮಾಧ್ಯಮದ ಮೂಲಕ ಹೇಳಿಸಿ. ನೀವು ಪತ್ರಿಕಾಗೋಷ್ಠಿಯಲ್ಲಿ ಏಕವಚನದಲ್ಲಿ ಮಾತಾಡಿರುವುದು ನಿಮಗೆ ಶೋಭೆ ತರುವುದಿಲ್ಲ. ಶ್ರೀಧರ್, ನಿಮ್ಮ ನಾಯಕರು ನಿಮ್ಮನ್ನು ಶಿಖಂಡಿಯನ್ನಾಗಿ ಮುಂದೆ ನಿಲ್ಲಿಸಿ ಮಾತನಾಡಿಸಿದ್ದಾರೆ. ನಿಮ್ಮ ನಾಯಕರಿಗೆ ಧೈರ್ಯವಿದ್ದರೆ ಶಿವಮೊಗ್ಗದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ, ನಮ್ಮ ಜಿಲ್ಲೆಯ ಸಂಘಟನೆಗಳು ಆರೋಪ ಮಾಡಿದ್ದಾರೆ, ಉತ್ತರ ಕೊಡಿಸ್ರಿ. ನಿಮ್ಮ ಸರ್ಕಾರವು ಪರಿಶಿಷ್ಟರಿಗೆ ರಾಜ್ಯ ಸರ್ಕಾರದಿಂದ ಬರಬೇಕಾಗಿದ್ದ 36,000 ಕೋಟಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾವಣೆ ಮಾಡಿದ್ರಲ್ಲ, ಹಾಗೆ ಎಲ್ಲಿ ಹೋಗಿತ್ತು ನಿಮ್ಮ ಪೌರುಷ? ಜಾತಿ ಗಣತಿ ಬಿಡುಗಡೆ ಮಾಡದೆ ಕಾರಣ ಮಾಡ್ತಿದ್ದಾಗ ನೀವು ಯಾವ ಪತ್ರಿಕಾಗೋಷ್ಠಿ ಮಾಡಿದ್ರಿ? ದಯಮಾಡಿ ಶ್ರೀಧರ್ ಅವರು, ನೀವು ಬಂದು ಇಲ್ಲಿ ಪತ್ರಿಕಾಗೋಷ್ಠಿ ಹಚ್ಚಾಡುವುದಲ್ಲ, ನೀವು ತಾಳ್ಮೆಯಿಂದ ಉತ್ತರ ಕೊಡಬೇಕಾಗಿತ್ತು. ಬ್ಯಾಕ್ಲಾಗ್ ಹುದ್ದೆಗಳನ್ನು ಸರ್ಕಾರದ ಮೇಲೆ ಒತ್ತಡ ತಂದು ಭರ್ತಿ ಮಾಡಿಸಿ, ಅದು ಬಿಟ್ಟು ಉತ್ತರ ಕುಮಾರನಂತೆ ಅಬ್ಬರಿಸಬೇಡಿ ನೀವಿಲ್ಲೇ. ನಿಮ್ಮ ನಾಯಕರಾದ ನರೇಂದ್ರ ಸ್ವಾಮಿ ಅವರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿಲ್ಲವಾದರೆ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಬಂದು ಪ್ರಮಾಣ ಮಾಡಲಿ. ನಮ್ಮ ನಾಯಕರಾದ ಕುಮಾರಸ್ವಾಮಿಯವರು ಜೆಡಿಎಸ್ ರಾಜ್ಯಾಧ್ಯಕ್ಷರನ್ನಾಗಿ ಪರಿಶಿಷ್ಟ ಜಾತಿ ವಿಭಾಗಕ್ಕೆ 2 ಬಾರಿ ನಮ್ಮ ನಾಯಕರಾದ ಶ್ರೀ ಕೆ ಅನ್ನದಾನಿ ಅವರನ್ನು ಅವರ ಮೇಲೆ ವಿಶ್ವಾಸ ಇಟ್ಟು ನೇಮಕ ಮಾಡಿದ್ದಾರೆ. ಗೋಷ್ಠಿಯ ಉದ್ದೇಶ, ಮೊನ್ನೆ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಅನ್ನದಾನಿ ಅಣ್ಣರವರು, ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭ್ರಷ್ಟಾಚಾರ ಅತ್ಯಂತವಾಗಿ ದೊಡ್ಡದಾಗಿ ಆಗಿದೆ ಅಂತೇಳಿ ತಮ್ಮ ಮುಂದೆ ಪ್ರಸ್ತಾಪವನ್ನು ಮಾಡಿದರು. ಆ ಹೇಳಿಕೆ ವಿರುದ್ಧ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಶ್ರೀಧರ್ ಅವರು ಹೇಳಿಕೆಯನ್ನು ನೀಡಿರ್ತಾರೆ. ಅದಕ್ಕೆ ಖಂಡನೆಯನ್ನು ವ್ಯಕ್ತಪಡಿಸಕ್ಕೆ ಈ ದಿನ ಹಾಜರಾಗಿದ್ದೇವೆ. 2024 ಡಿಸೆಂಬರ್ ತಿಂಗಳಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಜೆಡಿಎಸ್ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರು, ನಮ್ಮ ನಾಯಕರು ಹಾಗೂ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ ರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿರುವುದನ್ನು ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾಧ್ಯಕ್ಷ ಶ್ರೀಧರ್ ರವರು 17/6/25ರಂದು ಹಸಿರು ಪತ್ರಿಕಾ ನಡೆಸಿ ನಾಯಕರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿರುತ್ತಾರೆ. ಶ್ರೀಧರ್ ಅವರ, ನಮ್ಮ ನಾಯಕರು ಮಾಡಿರುವಂತಹ ಆರೋಪಕ್ಕೆ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ PM Narendra ಸ್ವಾಮಿ ಅವರು ಉತ್ತರ ಕೊಡಬೇಕಾದ ವಿನಃ ನೀವೆಲ್ಲ.
ಮಾನ್ಯ ಶಾಸಕರು ನೇರವಾಗಿ ಮಾಧ್ಯಮದ ಮುಂದೆ ಉತ್ತರ ಕೊಡಬೇಕು. ತಿಳಿದಿಲ್ಲವೇ? ನಿನಗೆ ರಾಜಕೀಯ ಅನುಭವ ಇಲ್ಲ. ರಾಜಕಾರಣದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಈ ಕೂಡಲೇ ಇವನನ್ನು ಅಧ್ಯಕ್ಷ ಹುದ್ದೆಯಿಂದ ಕಿತ್ತಾಕಿ, ಇಲ್ಲ ಎಂದರೆ ಮುಂದೆ ನಿಮ್ಮ ಪಕ್ಷಕ್ಕೆ ವಿರುದ್ಧ ಶೋಭೆ ತರುವುದಿಲ್ಲ. ಇಷ್ಟನ್ನು ಹೇಳ್ತಾ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ 8.90 ಲಕ್ಷ ಹಣ, 8 ಕೋಟಿ 90 ಲಕ್ಷ ಹಣ ಸ್ಟೇಜ್ ಲೆಕ್ಕ, ಇಂಡಿಪೆಂಡೆಂಟ್ ಎಲ್ಲ ಪೆಂಡಾಲ್ ಇರುವುದು. ಅದರದ ಮೇಲೆ ಇಡೀ ಆರೋಪ ಇರುವುದು, ಇಡೀ ರಾಜ್ಯದಲ್ಲಿ ಆರೋಪ ಇದೆ. ಸ್ವಾಗತ ಸಮಿತಿಗೂ ಹಣಕಾಸಿನ ವ್ಯವಸ್ಥೆಯಲ್ಲಿ ಸದಸ್ಯರಿದ್ದೀರಿ ನೀವು ಅಂತ ಹೇಳ್ತೀರಿ ಸ್ವಾಗತ ಸಮಿತಿಗೆ. ಶ್ರೀಧರ್, ಇದನ್ನ ತಿಳ್ಕೊಳ್ಳಿ, ಸ್ವಾಗತ ಸಮಿತಿಗೂ ಹಣಕಾಸಿಗೂ ಸಂಬಂಧವಿಲ್ಲ. ಇವರನ್ನು ಕರೆದೇನು ತೀರ್ಮಾನ ಮಾಡಿರುವುದಿಲ್ಲ, ತಿಳ್ಕೊಳ್ಳಿ. ಇವತ್ತು ಹಣ್ಣಿನ ಬಗ್ಗೆನೂ ನೀವು ಪ್ರಶ್ನೆ ಮಾಡ್ತೀರಿ. ನಮ್ಮ ನಾಯಕರಾದ ಅಂದಾನವರು ಅವತ್ತು ಹೇಳಿದ್ದಾರೆ, 1 ಕೆಜಿ 100ರಿಂದ 150 ಇರಲಿ, ದ್ರಾಕ್ಷಿ 70ರಿಂದ 80 ಇರಲಿ, ಕಿತ್ಲೆ ಹಣ್ಣು 180 ಇರಲಿ, ಇಷ್ಟೆಲ್ಲ ಸೇರಿದ್ರು ಮಾಧ್ಯಮದ ಮುಂದೆ ಎಲ್ಲ ವಿವರವಾಗಿ ಲೆಕ್ಕ ಕೊಟ್ಟಿದ್ದಾರೆ, 500 ರೂಪಾಯಿ ಒಳಗೆ ಬರೋದು ಅಂತ. ಅದ್ರಲ್ಲಿ 2,000 2,500 ಹಾಕಿದಾರಲ್ಲ, ತಿರ್ಗಿ ಯಾಕೆ ಪ್ರಶ್ನೆ ಮಾಡ್ತೀರಿ? ನೀವು ಕೊಡ್ರಿ, ಆಡಿಟ್ ಮಾಡಿಸಿದ್ರೇನ್ರಿ? ತಗೊಬಂದ್ ಕೊಡ್ರಿ, ಆಡಿಟ್ ಅಲ್ಲಿ ಗೊತ್ತಾಯ್ತದೆ ನಿಮ್ದು ಯಾವ್ಯಾವ ಬೆಲೆ ಯಾವ್ಯಾವ್ದು ಎಷ್ಟು ಅಂತ ನಿಗದಿ ಗೊತ್ತಾಗ್ತದೆ. ಸುಮ್ನೆ ಇಲ್ಲಿ ಅಬ್ಬರಿಸ್ಬೇಡಿ. ಇಲ್ಲಿ ಇನ್ ಮುಂದೆ ಯಾರು ತಿಳ್ಕೊಳ್ಳಿ, ಎಚ್ಚರಿಕೆಯಿಂದ ಮಾಡಿ ಮಾತನಾಡಿ. 2 ಬಾರಿ ಶಾಸಕರಾಗಿದ್ದಾರೆ, PhD ಮಾಡಿದ್ದಾರೆ. ನಮ್ಮ ನಾಯಕರಿಗೆ ರಾಜೀನಾಮೆ ಕೊಡಿಸಿ, ನಿಮ್ಮ ನಾಯಕರಿಗೆ ರಾಜೀನಾಮೆ ಕೊಡಿಸಿ ಚುನಾವಣೆಯನ್ನು ಎದುರಿಸಿ, ಜನರೇ ಉತ್ತರ ಕೊಡುತ್ತಾರೆ. ನಿಮ್ಮ ನಾಯಕರು ಜಿಲ್ಲೆಯಲ್ಲಿ ದಲಿತರ ಮೇಲೆ ಸಾಕಷ್ಟು ದೌರ್ಜನ್ಯ, ಹಲ್ಲೆ, ಕೊಲೆ ನಡೆಸಿದ್ದರೂ ಸಹ ಕಣ್ಣಿದ್ದರೂ ಕುರುಡರಂತೆ ಪರಿಶಿಷ್ಟ ಜನಾಂಗವನ್ನು ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡು ಪರಿಶಿಷ್ಟ ಜನಾಂಗಕ್ಕೆ ಮೋಸ ಮಾಡಿರುತ್ತಾರೆ. ಅವರಿಗೆ ಅಧಿಕಾರದ ಅಮಲು ಏರಿದ್ದು ಮುಂದಿನ ಚುನಾವಣೆಯಲ್ಲಿ ಇದಕ್ಕೆ ತಕ್ಕ ರೀತಿಯಲ್ಲಿ ಉತ್ತರಿಸಲಿದ್ದಾರೆ. ನಮ್ಮ ನಾಯಕರ ಬಗ್ಗೆ ಮಾತನಾಡುವಾಗ ನಾಲಿಗೆ ಮೇಲೆ ಹಿಡಿತವಿರಲಿ, ಇಲ್ಲದಿದ್ದರೆ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗುತ್ತದೆ. ಸುಮ್ಮನೆ ಕೂಗಾಡುವುದನ್ನು ಬಿಟ್ಟು ನಮ್ಮ ಜನಾಂಗದ ಏಳಿಗೆಗಾಗಿ ದುಡಿಯಿರಿ. ಈಗಾಗಲೇ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಕಳೆದುಕೊಂಡಿರುತ್ತಾರೆ. ಮುಂದಿನ ಚುನಾವಣೆ, ಯಾವುದೇ ಚುನಾವಣೆಯಲ್ಲಿ ನಮ್ಮ ಜನಾಂಗವು.